Audio Jungle.
Chikkodi Lok Sabha BJP ಅಧಿಕೃತ ಅಭ್ಯರ್ಥಿಯಾದ ಶ್ರೀ ಅಣ್ಣಾಸಾಹೇಬ್ ಶಂಕರ್ ಜೊಲ್ಲೆ ಇವರ ಪ್ರಚಾರಾರ್ಥವಾಗಿ ಇಂದು ಬೆಲ್ಲದ ಬಾಗೇವಾಡಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಸಾರಾಪುರ ಗ್ರಾಮದಲ್ಲಿ ಇಂದು ಕಾರ್ಯಕರ್ತರ ಸಭೆಯು ನಡೆಯಿತು. ಬಿಜೆಪಿ ಕಾರ್ಯಕರ್ತರು ಈ ಸಭೆಯಲ್ಲಿ ಅತಿ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಈ ಸಭೆಗೆ ನಿಪ್ಪಾಣಿ ಶಾಸಕಿ ಸೌ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ, ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕ ನಿಖಿಲ್ ಉಮೇಶ್ ಕತ್ತಿ ಇವರು ಆಗಮಿಸಿ ಭಾರತೀಯ ಜನತಾ ಪಾರ್ಟಿ ಮಾಡಿದಂಥ ಕಾರ್ಯ ಕೆಲಸಗಳ ಬಗ್ಗೆ ವಿವರಣೆ ನೀಡಿ ಕಾರ್ಯಕರ್ತರಲ್ಲಿ ಪ್ರಚಾರ ಮಾಡುವ ಕುರಿತು ಮತ್ತು ಮತಯಾಚನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಅಶೋಕ್ ಪಟ್ಟಣಶೆಟ್ಟಿ, ಬಸವರಾಜ್ ಮರಡಿ, ರಾಮಣ್ಣ ಗೊಟ್ಟೂರೆ, ಸತ್ಯಪ್ಪ ನಾಯ್ಕ್, ಬಾಳಾಸಾಹೇಬ್ ನಾಯ್ಕ್, ಶೀತಲ್ ಬ್ಯಾಳಿ, ಕೆ ಜಿ ಪಾಟೀಲ್, ಸಂಜು ಹತ್ತರವಾಟ್, ಅದೇ ರೀತಿ ಪ್ರಮುಖವಾಗಿ ಆಗಮಿಸಿದಂಥ ಎಸ್ ಎಂ ಪಾಟೀಲ್, ರಾಮಗೌಡ ಹೆಬ್ಬಾಳ್, ನೇಮಗೌಡ ತಂಗಡಿ, ಪ್ರಕಾಶ್ ಪಾಟೀಲ್, ಪಾರೇಸ್ ಬೆಳವಿ, ಶಂಕರ್ ಬಡಗಾವಿ, ಶಾಂತಿನಾಥ್ ಹೆಬ್ಬಾಳ್, ತವನಪ್ಪ ಚೌಗಲ, ಸಿದ್ದಪ್ಪ ಪಜಾರಿ ಪೂಜಾರಿ, ಸೈಯದ್ ಅಮ್ಮನಗಿ, ಸತ್ಯಪ್ಪ ಹಾಲಟ್ಟಿ, ಪಿ ಡಿ ಚೌಗಲ, ಜಯಪಾಲ್ ಹುಲ್ಯಾಗೋಳ್, ಬಸಪ್ಪ ಮದ್ಕರಿ, ಜಯಪಾಲ್ ಹರಾರೆ, ಪುಂಡ್ಲಿಕ್ ಹಾಲಟ್ಟಿ, ಚಂದ್ರಶೇಖರ್ ಪಾಟೀಲ್, ಪ್ರವೀಣ್ ಚೌಗಲ, ಆನಂದ್ ದಪ್ಪಾದೋಳಿ, ಡಿ ಕೆ ಅವರ್ಗೋಳ್, ಸಂಜು ಹತ್ರವಾಟ್, ಮಲಗೌಡ ಪಾಟೀಲ್ ಹಾಗೂ ಅ- ಅನೇಕ ಸಂಖ್ಯೆಯಲ್ಲಿ ಆಗಮಿಸಿದಂಥ ಬಿ ಜೆ ಪಿ ಕಾರ್ಯಕರ್ತರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ನಾವು ಮೂರು ಜನ ಒಂದಿನ ಒಂದು ಫಂಡನ್ನು ಹಾಕಿ ಅದನ್ನು ಕೂಡ ಮಾಡುವಂಥ ವ್ಯವಸ್ಥೆಯನ್ನ ಆ, ಮಾಡೋ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಸತೆ ನಿಖಿಲ್ ಜಿ ಅವ್ರು ಹೇಳಿದ ರೀತಿಯಲ್ಲಿ ಬಿಸಿಲು ಬಹಳ ಐತಿ, ಆದ್ರೆ ಬಿಸಿಲಾಗ ಎಲ್ಲಿ ಹೋಗೋದು ಬಿಡ ಅಂತ ಹೇಳಿ ಒಂದು ದಿನ ಆಲಸ್ಯತನ ಮಾಡಿದ್ರ ನಾವು ಮುಂದಿನ ಭವಿಷ್ಯ ನಮ್ಮ ಭಾರತದ್ದು ಬಹಳ ಗಂಭೀರ ಸ್ಥಿತಿಗೆ ಒಯ್ಯುವಂತ ಪರಿಸ್ಥಿತಿ ಬರ್ತದೆ.
ಮಹಿಳೆಯರು ಹಾಗೂ ಯುವಕರು ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, ಸಾರಾಪುರ್.
ಹಾಗಾಗಿ ಒಂದು ದಿನ ತ್ರಾಸ ತಗೊಳ್ಳೋಣ, ಎಲ್ಲಾರನ್ನು ಕರ್ಕೊಂಡು ಬಂದು ಹೋಟೆಲ್ ಹೋಟ್ ವೋಟಿಂಗ್ ಮಾಡಿಸೋಣ ಮತ್ತು ಮುಂದಿನ ಐದು ವರ್ಷ ಒಂದು ಆರಾಮಲ್ಲಿ ನಾವು ಈ ಅಭಿವೃದ್ಧಿಯನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಆ, ಕಮಲ ಚಿಹ್ನ ಎಲ್ಲರಿಗೂ ಎರಡು ಮಷೀನ್ ಅದಾವ ಈ ಸರ್ತೆ, ಯಾಕಂದ್ರೆ ಹದಿನೆಂಟು ಹತ್ತೊಂಬತ್ತು ಮಂದಿ ಅಭ್ಯರ್ಥಿಗಳಿರೋದ್ರಿಂದ ಹಾಗಾಗಿ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ಕಮಲದ ಹೂ ಅಂತ ಹೇಳಿ ಹೆಚ್ಚಾನ ಹೆಚ್ಚು ಪ್ರಚಾರ ಮಾಡ್ರಿ. ಕಮಲದ ಮುಂದಿನ ಬಟನ್ ಅನ್ನ ಒತ್ತಿ ನೀವೆಲ್ಲರೂ ಅಣ್ಣಾ ಸಾಹೇಬ್ರಿಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್.
ತೀರ್ಮಾನ ಮಾಡ್ತಕ್ಕಂಥ ಒಂದು ಮಹತ್ತರವಾದಂಥ ಇಲೆಕ್ಷನ್. ಅದಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆಜಿ ಅವರಿಗೆ ಎರಡನೇ ಬಾರಿ ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. ಹಾಗಾಗಿ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಸಹೋದರರು, ಈ ಭಾಗದ ಜನಪ್ರಿಯ ಶಾಸಕರಾದಂತಹ ನಿಖಿಲ್ ಕತ್ತೀಜಿ ಅವರೇ.
ನಮ್ಮ ಚಿಕ್ಕೋಡಿ ಲೋಕಸಭಾ ಚುನಾವಣೆ ಬರಲಿದ್ದು, ಅಣ್ಣಾ ಸಾಹೇಬ್ ಜೊಲ್ಲೆ ಎರಡನೇ ಬಾರಿ ಈ ಭಾಗದಿಂದ ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮಗೆಲ್ಲ ಗೊತ್ತಿದ್ದಂಗೆ ಕಳೆದ ಹತ್ತು ವರ್ಷದಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಹಾಗೂ ನಮ್ಮ ಕೇಂದ್ರ ಸರ್ಕಾರ, ಬಿಜೆಪಿ ಬಿಜೆಪಿ ಇರುವಂತ ಕೇಂದ್ರ ಸರ್ಕಾರ ಈ ನಮ್ಮ ದೇಶದ ಬೆಳವಣಿಗೆಗಾಗಿ, ನಮ್ಮ ದೇಶದ ರಕ್ಷಣೆಗಾಗಿ ಎಷ್ಟೇ ಕೆಲಸಗಳು ಮಾಡಿದ ತಮಗೆಲ್ಲ ಗೊತ್ತಿದ್ದ ವಿಷಯ. ನಮ್ಮ ದೇಶದಲ್ಲಿ ಅರವತ್ತರಿಂದ ಅರವತ್ತೈದು ವರ್ಷ ಕಾಂಗ್ರೆಸ್ ಆಡಳಿತಿದ್ದಾಗ ಶೂನ್ಯ ಡೆವಲಪ್ಮೆಂಟ್ ಆಗಿತ್ತು. ನಮ್ಮ ದೇಶ ಎಲ್ಲಿತ್ತು ಅಲ್ಲೇ ಇತ್ತು. ಆದ್ರೆ ಒಮ್ಮೆ ಎರಡ್ ಸಾವಿರದ ನಾಲ್ಕರಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಏನು ನಮ್ಮ ದೇಶದ ಪ್ರಧಾನಿ ಆದ್ರು, ಅವಾಗ ನಮ್ಮ ದೇಶ ಬೆಳವಣಿಗೆ ಕಂಡಿದ್ದು ಪೈಲಾಟ. ಅದು ಇನ್ಫ್ರಾಸ್ಟ್ರಕ್ಚರ್ ಮುಖಾಂತರ ಆಗಲಿ, ಹೆಲ್ತ್ ಸರ್ವಿಸಸ್ ಬಗ್ಗೆ ಆಗಲಿ, ಅಥವಾ ಎಜುಕೇಶನ್ ಆಗಲಿ. ಈಗ ಕೂಡ ತಾವು ನೋಡಿರ್ಬೋದು, ನಮ್ಮ ದೇಶದಲ್ಲಿ ಕೆಲವೇ I I T I ಎಮ್ಗಳಿದ್ದು. ಯುವಕರಿಗೆ ಕಲಿಯಕ್ಕೆ ಸ್ಫೂರ್ತಿ ಕೊಡಕ್ಕೆ ಈಗ ಅವನು ಹೆಚ್ಚುಪಟ್ಟು ಡಬಲ್ ಡಬಲ್ ಸಂಖ್ಯೆಯಲ್ಲಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅದಲ್ಲದೆ ಕೊಟ್ಟಿದ್ದು ಈ ಸರ್ತಿ ತಾವೆಲ್ಲರೂ ಪ್ರಯತ್ನ ಪಟ್ಟು ಅತಿ ಹೆಚ್ಚು ಮತ ಕೊಡ್ತೀರಂತ ಒಂದು ವಿಶ್ವಾಸ ಇಟ್ಕೊಂಡು, ಈಗಾಗಲೇ ಹೆಂಗ್ ಯಾವಾಗ ಚುನಾವಣೆಯ ಘೋಷಣೆ ಆಯ್ತು, ನಾವು ನೀವೆಲ್ಲರೂ ಕಾಕಾಗಿ ಸಿಗ್ಬೇಕು, ರಮೇಶ್ ಕತ್ತಿ ಅವ್ರು ಸಿಗ್ಬೇಕಂತ ಎಲ್ಲರಿಗೂ ಮನಸ್ಸಿನಾಗ ಒಂದು ಇದಿತ್ತು. ಹೌದು, ದುಃಖ ಆಗೈತಿ, ಇಲ್ಲ ಅನ್ನಕ್ ಬರಂಗಿಲ್ಲ. ಕಾಕಾನು ಆಕಾಂಕ್ಷಿ ಇದ್ರು ಖರೆ. ನಾವೀಗ ಪಕ್ಷದ ಹಿರಿಯರು, ಪಕ್ಷದ ವರಿಷ್ಠರು ಏನ್ ನಿರ್ಣಯ ತಗೋತಾರೋ ಅದಕ್ಕೆ ಬದ್ಧ ಆಗ್ಬೇಕು. ಮತ್ತೆ ನಮ್ಮ ದೇಶದ ಹಿತ ವಿಚಾರ ನಾವು ಮಾಡ್ಬೇಕು. ಯಾಕಂದ್ರೆ ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಮತ್ತೊಮ್ಮೆ ಆಡಳಿತಕ್ಕೆ ಬಂದ್ರೆ ಏನು ಇದ್ದಿದ್ದ ಕೆಲಸ ಬಂದ್ ಮಾಡ್ತಾರೆ. ಈಗಾಗಲೇ ನಾ ಆಗ್ಲಿ, ಶಶಿಕಲಾ ಅಕ್ಕ ಆಗ್ಲಿ, ಹನ್ನೊಂದು ತಿಂಗಳ ಎಮ್ ಎಲ್ ಎ ಒಳಗೆ ಒಂದ್ ರೂಪಾಯಿ ಇನ್ನೂ ತನಕ ನಮ್ಗೆ ಇಬ್ಬರು ಫಂಡ್ ಬಂದಿಲ್ಲ. ಮಂದಿಗೆ ಏನ್ ಕೆಲಸ ಮಾಡುದು? ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ್ರೆ ಈ ಪರಿಸ್ಥಿತಿ ಆಗುತ್ತೆ. ಈಗೇನ್ ನಾವು ಪೂಜಾ ಮಾಡತ್ತೀನಿ, ಅಕ್ಕ ಮಾಡತ್ತಾರು. ಲಾಸ್ಟ್ ಟೈಮ್ ಅಕ್ಕ ಎಮ್ ಎಲ್ ಎ ಇದ್ರು, ಅಪ್ಪ ಏನ್ ಸ್ಯಾಂಕ್ಷನ್ ಮಾಡ್ತಂದ್ರೆ ಅವ ಕೆಲಸ ಕಾರ್ಯಗಳು ಈಗ ಸ್ಯಾಂಕ್ಷನ್ ಆಗತ್ತವ, ಅವ ಪೂಜೆ ಮಾಡತ್ತಾರ. ಹೊಸದಂತೂ ಒಂದ್ ರೂಪಾಯಿ ಬಂದಿಲ್ಲ. ಈ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರಬಾರ್ದು ಅಂತ ವಿಚಾರ ಮಾಡ್ಕೊಂಡು ನಾ ಆಗ್ಲಿ, ಕಾಕ ಆಗ್ಲಿ, ಪವನ್ ಆಗ್ಲಿ, ಪೃಥ್ವಿ ಆಗ್ಲಿ, ಮೊದಲು ವಿಚಾರ ಮಾಡಿದ್ವಿ, ನಾವೆಲ್ಲ ಅಪಕ್ಷ ಇಲ್ಲ, ನಮ್ಮ ಪಕ್ಷಕ್ಕೆ ಏನು ಹಾನಿ ಬರ್ಸಕ್ ಬಿಡಂಗಿಲ್ಲ. ಅದಲ್ಲದೆ ನಾವು ನಮ್ಮ ಪಕ್ಷ ಸಲುವಾಗಿ ದುಡಿತೇವು ಮತ್ತು ನಮ್ಮ ಪಕ್ಷ ನಮ್ಮನ್ನು ಗುರುತಿಸಿ ಮತ್ತೊಮ್ಮೆ ಕಾಕಾಗ ಒಳ್ಳೆ ಸ್ಥಾನಮಾನ ಕೊಡ್ತಾರಂತ ಒಂದು ವಿಶ್ವಾಸ ಇಟ್ಕೊಂಡು ಈ ಬಾರಿ ಕೂಡ ನಾವು ಎಲ್ಲರೂ ಅತಿ ಹೆಚ್ಚು ಮತ ಹಾಕಿ ಮತ್ತೊಮ್ಮೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಈ ಭಾಗದ ಎಂ ಪಿ ಆಗಿ ಆರ್ಸಿ ಕಳ್ಸೋಣಂತ ವೇದಿಕೆ ಮೂಲಕ ಕೇಳಕ್ಕೆ ಇಚ್ಛೆ ಪಡ್ತೀನಿ.